ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ.
ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತೋದಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತು ಹೋರಾಟಗಾರರಿಗೆ ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದೀರಾ ಅವ್ರ ಮನೆ ಎಲ್ರಿಗೂ. ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ರೋಲಿಂಗ್ ಮಾಡಿ, live ಹೋಗಿ, live ಹೋಗಿ, live ಹೋಗಿ.
ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತೀನಿ. ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತೀನಿಯಾ? ಡಿ ನಂಬರ್ದ ಬಗ್ಗೆ ಮುರಣಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.